Krishnarajanagara ಪಟ್ಟಣದ ಜನತೆಗೆ ಇನ್ನು 30 ವರ್ಷಗಳು ಕುಡಿಯುವ ನೀರಿನ ಸಮಸ್ಯೆ ಬಾರದಂತೆ ಕುಡಿಯುವ ನೀರಿನ ಸಮಸ್ಯೆ ನಿವಾರಿಸುವ ನಿಟ್ಟಿನಲ್ಲಿ 30 ಕೋಟಿ ರು ವೆಚ್ಚದಲ್ಲಿ ಅಮೃತ್ 2.0 ಯೋಜನೆ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ಶಾಸಕ ಡಿ. ರವಿಶಂಕರ್ ಹೇಳಿದರು. ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ನೀರು ಶುದ್ಧೀಕರಣ ಘಟಕದ ಪಂಪ್ ಹೌಸ್ನಲ್ಲಿ ಅಮೃತ್ 2.0 ಯೋಜನೆ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಿರ್ಮಿಸಿದ ಕೃಷ್ಣ ರಾಜನಗರ ಪ್ರಸ್ತುತ ಬಹಳ ವಿಸ್ತಾರವಾಗಿ ಬೆಳೆಯುತ್ತಿದೆ. ಜನಸಂಖ್ಯೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಮೊದಲ ಸ್ಥಾನದಲ್ಲಿದ್ದೇವೆ. 2011ರ ಜನಗಣತಿ ವರದಿ ಪ್ರಕಾರ 35,800 ಜನಸಂಖ್ಯೆ ಇದ್ದು, ಪ್ರಸ್ತುತ 45ರಿಂದ 50,000 ಜನಸಂಖ್ಯೆ ಇದೆ. ಆದ್ದರಿಂದ ಮುಂದಿನ 30 ವರ್ಷಗಳ ಕಾಲ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗದಂತೆ ಅಂದಾಜು 70,000 ಜನಸಂಖ್ಯೆಗೆ ಅನುಗುಣವಾಗಿ ಶಾಶ್ವತ ಶುದ್ಧೀಕರಿಸಿದ ಕುಡಿಯುವ ನೀರನ್ನು ಸರಬರಾಜು ಮಾಡಲು ಈ ಯೋಜನೆ ರೂಪಿಸಿ ಕಾರ್ಯಗತ ಮಾಡಲಾಗಿದೆ ಎಂದು ತಿಳಿಸಿದರು.
ಪಟ್ಟಣ ದಿನೇ ದಿನೇ ಒಂದು ವಿಸ್ತೀರ್ಣ ಬೆಳೀತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಇವತ್ತು ಬಹುಶಃ ಹಿಂದೆ ಈ ಒಂದು ಶುದ್ಧ ನೀರು ಕುಡಿಯುವ ನೀರಿನ ಘಟಕವನ್ನು ಸ್ಥಾಪನೆ ಮಾಡ್ಬೇಕಾದ್ರೆ ಇಷ್ಟು ದಟ್ಟಣೆಯಾಗಿ ನಮ್ಮ ಕೃಷ್ಣರಾಜನಗರ ಬೆಳೆಯುತ್ತೆ, ಪಟ್ಟಣ ಬೆಳೆಯುತ್ತೆ ಅಂತಕ್ಕಂಥದ್ದನ್ನ ಅವತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ತಾಲೂಕು ಮಟ್ಟದ ನಗರ ಅಂತ ಹೇಳಿದ್ರೆ ಅದು ಕೃಷ್ಣರಾಜನಗರ. ಆ ನಿಟ್ಟಿನಲ್ಲಿ ಇವತ್ತು ಕೃಷ್ಣರಾಜನಗರದ ಎಲ್ಲ ನಿವಾಸಿಗಳಿಗೆ ಇವತ್ತು ಶುದ್ಧ ಕುಡಿಯುವ ನೀರಿನ ಕಲ್ಪಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಅಮೃತ್ 2 ಯೋಜನೆ ಅಡಿಯಲ್ಲಿ ನಮ್ಮ ಮನವಿಗೆ ಸ್ಪಂದಿಸಿ ಇವತ್ತು 30.15 ಕೋಟಿಯನ್ನ ಇವತ್ತು ಸ್ಯಾಂಕ್ಷನ್ ಮಾಡಿಕೊಟ್ಟಿದೆ. ಅದರ ಅಡಿಯಲ್ಲಿ ಇವತ್ತೇನು ಈಗ ನಮ್ಮ ಪುರಸಭೆ ಅಧ್ಯಕ್ಷರು ವಿವರಣೆಯನ್ನು ಕೊಟ್ಟರು. ಅದರ ಯೋಜನೆ ಅಡಿಯಲ್ಲಿ ಏನು 3 ಓವರ್ ಟ್ಯಾಂಕಿನ ಸ್ಥಾಪನೆಯನ್ನು ಮಾಡ್ತಾ ಇದ್ದೇವೆ. ಈಗ ಏನು 9 ಓವರ್ ಟ್ಯಾಂಕ್ಗಳಿದೆ, ಅಲ್ಲ ಎಂಟಿದಾವೆ. ಇದು 3 ಓವರ್ ಟ್ಯಾಂಕ್ ಸೇರಿದ್ರೆ 11 ಓವರ್ ಟ್ಯಾಂಕ್ ಆಗುತ್ತೆ. ಒಂದು ಓವರ್ ಟ್ಯಾಂಕು ನಮ್ಮ ಲೋಕೋಪಯೋಗಿ ಇಲಾಖೆಯ ಕಚೇರಿ ಹಿಂಭಾಗದಲ್ಲಿ 2ನೇ ವಾರ್ಡಿಗೆ ಸೇರ್ಕೊಂಡಂತೆ 10 ಲಕ್ಷದ ಲೀಟರ್ ಸಾಮರ್ಥ್ಯದ ಒಂದು ಓವರ್ ಟ್ಯಾಂಕ್ ಅನ್ನ ನಿರ್ಮಾಣ ಮಾಡ್ತಾ ಇದೀವಿ. ಅದರ ಜೊತೆಯಲ್ಲಿ ನಮ್ಮ ಕೆಬಿಯ ಕಚೇರಿ ಆವರಣದಲ್ಲಿ 5 ಲಕ್ಷದ ಸಾಮರ್ಥ್ಯ ಇರ್ತಕ್ಕಂಥ ಓವರ್ ಟ್ಯಾಂಕ್ ಅನ್ನ ನಿರ್ಮಾಣ ಮಾಡ್ತಾ ಇದೀವಿ. ಮತ್ತೊಂದು ನಮ್ಮ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಏನು ನಮ್ಮ ಹಿಂದೆ ಯಾವುದು ನಮ್ಮ ಅಂಬೇಡ್ಕರ್ ಸಮುದಾಯ ಅಂಬೇಡ್ಕರ್ ಬಾಲಕರ ವಸತಿ ವಿದ್ಯಾರ್ಥಿ ನಿಲಯ ಇದೆ, ಅಲ್ಲಿ ಎದುರುಗಡೆ ಓವರ್ ಟ್ಯಾಂಕ್ ಅನ್ನ ನಿರ್ಮಾಣ ಮಾಡ್ತಾ ಇದ್ವಿ. ಅಲ್ಲಿ 5 ಲಕ್ಷ ಲೀಟರ್ ಸಾಮರ್ಥ್ಯ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಎಲ್ಲೆಲ್ಲಿ ಇಲ್ಲಿ ಒಂದು ಟ್ಯಾಂಕ್ ಅನ್ನ ನಿರ್ಮಾಣ ಮಾಡಬೇಕು, ಏನು 12 ಮೀಟರ್ ಎತ್ತರದ RCC ಮೇಲ್ಪಟ್ಟದ ಜಲ ಸಂಗ್ರಹಗಾರವನ್ನು ನಿರ್ಮಿಸುವುದು ಇಲ್ಲಿ ನಿರ್ಮಾಣ ಮಾಡಿ ಇಲ್ಲಿ ನಿರ್ಮಾಣ ಮಾಡುವಂಥದ್ದು. ಅದರ ಅಡಿಯಲ್ಲಿ ಜೊತೆಗೆ ಏನು ನಮ್ಮ ಅಧ್ಯಕ್ಷರು ಹೇಳಿದ್ರು 7.40 MLD ಸಾಮರ್ಥ್ಯದ ನೀರಿನ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ರೈಸಿಂಗ್ ಮೈನ್ ಅನ್ನು ಕೂಡ ಸಪರೇಟ್ ಆಗಿ, ಈಗ ಹಿಂದೆ ಒಂದು ರೈಸಿಂಗ್ ಮೈನ್ ಇದೆ, ಅದು ಸಾಮರ್ಥ್ಯ ಸಾಕಾಗೋದಿಲ್ಲ ಅಂತೇಳಿ ಹೊಸದಾಗಿ ಒಂದು ರೈಸಿಂಗ್ ಮೈನ್ ಅನ್ನ ಇಲ್ಲಿಂದ ಪ್ರಾರಂಭ ಮಾಡಿ ಅದರ ಅಡಿಯಲ್ಲಿ ಎಲ್ಲ ವಾರ್ಡ್ಗಳಿಗೆ ಆ ಒಂದು ಬೇರೆ ಅಲ್ಲಿಂದ ಸಪ್ಲೈನ್ ಅನ್ನ ಕನೆಕ್ಷನ್ ಮಾಡಿ ಕೊಡುವಂತ ನಿಟ್ಟಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಇದರ ಅಡಿಯಲ್ಲಿ ಒಟ್ಟು 4.45 ಕಿಲೋಮೀಟರ್ ಹಾಗೂ 150/200 mm ವ್ಯಾಸದ DI ಫೀಡರ್ನ ಮೇನ್ 3.34 ಕಿಲೋಮೀಟರ್ಗಳಿಗೆ ಅಳವಡಿಸುವಂತ ಒಂದು ಕಾಮಗಾರಿಯಾಗಿರ್ತದೆ. ಅದೇ ರೀತಿಯಲ್ಲಿ 31.12 ಕಿಲೋಮೀಟರ್ ವ್ಯಾಪ್ತಿಗೆ ಹೊಸದಾಗಿ ಡಿಸ್ಟ್ರಿಬ್ಯೂಷನ್ ಪೈಪ್ಲೈನ್ ಅನ್ನು ಕೂಡ ಅಳವಡಿಸುವಂತ ಒಂದು ಕಾಮಗಾರಿ, ಜೊತೆಗೆ 50 HP ಸಾಮರ್ಥ್ಯದ 2 ಸಬ್ಮರ್ಸಿಬಲ್ ಮೋಟಾರ್ ಪಂಪ್ಗಳನ್ನ ಅಳವಡಿಸುವಂತ ಕಾಮಗಾರಿ, ಇವೆಲ್ಲವೂ ಕೂಡ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು ಕಾಮಗಾರಿ ಅಡಿಯಲ್ಲಿ ಮಾಡ್ತಾ ಇದ್ದೇವೆ. ಇದರ ಮುಂದಿನ ಉದ್ದೇಶ ಅಂತ ಹೇಳಿದ್ರೆ, ಏನು ನಮ್ಮ ಅಧ್ಯಕ್ಷರು ಹೇಳುದು 2050ನೇ ಇಸ್ವಿ ಆದ್ರೂ ಕೂಡ 55ನೇ ಇಸ್ವಿ ಆದ್ರೂ ಕೂಡ ಏನು ನಮ್ಮ ಪಟ್ಟಣ ದಿನೇ ದಿನೇ ಬೆಳೀತಾ ಇರ್ತಕ್ಕಂಥದಕ್ಕೆ ಅವತ್ತಿಗೂ ನಾವು ಮುಂದಾಲೋಚನೆ ಇಟ್ಕೊಂಡು ಅಲ್ಲಿ ತನಕ ಕೂಡ ನೀರಿನ ಸಮಸ್ಯೆ ಆಗದೆ ನಿಟ್ಟಿನಲ್ಲಿ ಈ ಒಂದು ಕಾಮಗಾರಿಗಳನ್ನ ಕೈ ಎತ್ಕೊಂಡಿರ್ತಕ್ಕಂಥದ್ದು. ಇದರ ಉದ್ದೇಶ ನಮ್ಮ ಪಟ್ಟಣದಲ್ಲಿ ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಬಹಳಷ್ಟು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆಗಳು ನಾವು ನೋಡ್ತಾ ಇದೀವಿ. ಅದಕ್ಕೆ ಈಗಾಗಲೇ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ, ಎಲ್ಲೆಲ್ಲಿ ನೀರಿನ ಸಮಸ್ಯೆ ಇದೆ ಅಲ್ಲಿ ವಾಟರ್ ಟ್ಯಾಂಕ್ ಅನ್ನ ಒಂದು ತರಿಸುವಂಥದ್ದು, ಇಲ್ಲ ಬೇರೆ ಬೇರೆ ರೀತಿಯಲ್ಲಿ ಏನೆಲ್ಲ ವ್ಯವಸ್ಥೆಗಳಾಗಬೇಕು, ನಮ್ಮ ಜನರಿಗೆ ನೀರು ಸಿಗದೇ ಇರ್ತಕ್ಕಂಥ ದಿನಗಳು ಇರಬಾರ್ದು. ಪ್ರತಿಯೊಬ್ಬರು ನಾಗರಿಕರಿಗೂ ನಮ್ಮ ಪಟ್ಟಣದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಿವಾಸಿಗಳಿಗೆ ನೀರನ್ನ ಕೊಡುವಂತ ನಿಟ್ಟಿನಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಈಗಾಗಲೇ ನಾನು ಸೂಚನೆಯನ್ನ ನಮ್ಮ ಮುಖ್ಯಾಧಿಕಾರಿಗಳಿಗೆ, ಅದೇ ರೀತಿಯಲ್ಲಿ ನಮ್ಮ ಅಧ್ಯಕ್ಷಗಳಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಸದಸ್ಯರುಗಳು ಕೂಡ ಹೇಳಿದ್ದೇನೆ. ಎಲ್ಲೆಲ್ಲಿ ಅವಶ್ಯಕತೆ ಇದ್ರೆ ಯಾವ ವಾರ್ಡ್ಗಳಲ್ಲಿ ಬೋರ್ವೆಲ್ ಅನ್ನು ಕೂಡ ಕೊರೆಸುವಂತ ನಿಟ್ಟಿನಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಳಿ. ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಅನುದಾನ ಏನ್ ಬೇಕು ಎಲ್ಲವನ್ನು ಕೂಡ ಒದಗಿಸ್ಕೊಡುವಂತದ್ದು ನನ್ನ ಜವಾಬ್ದಾರಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ. ಈಗ ಬಹುಶಃ ಹೊರಗಡೆ ಬೆಳೀತಾ ಇರ್ತಕ್ಕಂಥ ವಾರ್ಡ್ಗಳು ಇಲ್ಲಿ 6ನೇ ವಾರ್ಡಿಂದ ಹಿಡಿದು 6 ಇರ್ಬೋದು, 12 ಇರ್ಬೋದು, 16 ಇರ್ಬೋದು, 17 ಇರ್ಬೋದು, ಜೊತೆಗೆ ಈ ಕಡೆ 2ನೇ ವಾರ್ಡು, 1ನೇ ವಾರ್ಡು, ಈ ವಾರ್ಡ್ಗಳಿಗೆ ಮುಖ್ಯವಾಗಿ ಈ ಒಂದು ವ್ಯವಸ್ಥೆಯಲ್ಲಿ ಅಡಿಯಲ್ಲಿ ಒಂದು ಸಂಪರ್ಕಗಳನ್ನ, ಪೈಪ್ಲೈನ್ಗಳನ್ನ ಅಳವಡಿಸುವಂತದ್ದು ಅವಶ್ಯಕತೆ ಇದೆ. ಇದರ ಜೊತೆಯಲ್ಲಿ ಏನು 8 ಓವರ್ ಟ್ಯಾಂಕ್ ಇದೆ, ಅದ್ರ ಜೊತೆಗೆ ಈಗ 3 ಓವರ್ ಟ್ಯಾಂಕ್ ಅನ್ನ ನಿರ್ಮಾಣ ಮಾಡ್ತಾ ಇದೀವಿ. ಒಟ್ಟಾರೆ 11 ಓವರ್ ಟ್ಯಾಂಕಿನ ಅಡಿಯಲ್ಲಿ 23 ವಾರ್ಡ್ಗಳನ್ನು ಕೂಡ ಎಲ್ಲ ಭಾಗಕ್ಕೂ ಕೂಡ ನೀರನ್ನ ತಲುಪಿಸೋದಕ್ಕೆ ಏನೆಲ್ಲ ವ್ಯವಸ್ಥೆಗಳಾಗಬೇಕು ಅದಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ವ್ಯವಸ್ಥಿತವಾದಂತ ರೀತಿಯಲ್ಲಿ DTP ಎಲ್ಲವನ್ನು ಕೂಡ ಮಾಡಿಸುವಂಥದ್ದು, ಎಲ್ಲ ಪ್ಲಾನ್ ಅನ್ನ ಹಾಕಿಸಿ ಅದಕ್ಕೆ ಅನುಗುಣವಾಗಿ ಕಾಮಗಾರಿಯನ್ನ ಮಾಡಿಸುವಂತ ನಿಟ್ಟಲ್ಲಿ ಆಗ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಈಗೇನು UGDಗೆ ಸಂಬಂಧಪಟ್ಟ ಹಾಗೆ 20 ಕೋಟಿ ಅನುದಾನದಲ್ಲಿ UGDಯ ಒಳಚರಂಡಿಯ ವ್ಯವಸ್ಥೆಗಳು ಎಲ್ಲೆಲ್ಲಿ ವಾರ್ಡ್ಗಳಲ್ಲಿ ಆಗ್ಬೇಕು. ಈಗ ಹೊಸ ವಾರ್ಡ್ಗಳಲ್ಲಿ ಕೆಲವು ರೆವೆನ್ಯೂ ಪ್ಯಾಕೆಟ್ ಇರ್ತಕ್ಕಂಥ ಒಂದು ಜಾಗದಲ್ಲಿ ಅಲ್ಲಿ ಒಳಚರಂಡಿಯ ವ್ಯವಸ್ಥೆ ಇಲ್ಲ ಬಹಳಷ್ಟು ವಾರ್ಡ್ಗಳಲ್ಲಿ. ಅದನ್ನ ಈಗಾಗಲೇ ನಾವು ಎಲ್ಲೆಲ್ಲಿ ವಾರ್ಡ್ಗಳಿಗೆ ಅವಶ್ಯಕತೆ ಇದೆ ಅದನ್ನು ಕೂಡ ಮಾಸ್ಟರ್ ಪ್ಲಾನ್ ಅನ್ನ ತಯಾರಿಸಿ ಅದರ ಅಡಿಯಲ್ಲಿ ಆ ಒಂದು ಕಾಮಗಾರಿಗಳನ್ನ ಮಾಡಿಸೋಣ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಈಗಾಗಲೇ ಅದು ಕೂಡ ಏನು ಟೆಂಡರ್ ಆಗಿ ಎಲ್ಲ ಕೂಡ ರೆಡಿಯಾಗಿದೆ. ಅದು ಕೂಡ ಗುದ್ದಲಿ ಪೂಜೆಯನ್ನ ಮಾಡ್ತೀವಿ. ಜೊತೆಗೆ ಈಗ ಮೊನ್ನೆ ನಾನು ಬೈರತಿ ಸುರೇಶ್ ಅವರು, ನಮ್ಮ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಕೂಡ ಮನವಿಯನ್ನ ಸಲ್ಲಿಸಿದ್ದೇನೆ. ನಿಮ್ಮ ಸಮ್ಮುಖದಲ್ಲೇ ನಾನು ಮುಖ್ಯಾಧಿಕಾರಿಗಳಿಗೆ ಸೂಚನೆ ಕೊಡೋದು, ನಮ್ಮ KR ಪಟ್ಟಣದಲ್ಲಿ ಎಲ್ಲೆಲ್ಲಿ ಒಳಚರಂಡಿಯ ವ್ಯವಸ್ಥೆಗಳು ಆಗ್ಬೇಕು, ಈಗೇನು ಪ್ಲಾನ್ ಮಾಡಿದ್ರೆ ಅದು ಬಿಟ್ಟು ಇನ್ನೆಲ್ಲಿ ಒಳಚರಂಡಿಯ ವ್ಯವಸ್ಥೆ ಆಗ್ಬೇಕು, ಸಂಪೂರ್ಣವಾದಂತ ರೀತಿಲಿ ಅದು DPR ಅನ್ನ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ತಯಾರು ಮಾಡಿ ಕೊಡುವಂತ ನಿಟ್ಟಿನಲ್ಲಿ ಮಾಡಿಕೊಡಿ. ನಾನೀಗ ಅದ್ರ ಬಗ್ಗೆ ಮೊನ್ನೆನೇ ಹೇಳಿದ್ದೆ, ನಾನು ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರಿಗೆ ಹೇಳಿದ್ದೆ ಅದರ ಬಗ್ಗೆ ಒಂದು ಸಭೆಯನ್ನ ಮಾಡ್ತೀವಿ ಅಂತ. ನಿಮ್ಮ ಈ ಎಲ್ಲರ ಸಮ್ಮುಖದಲ್ಲೇ ನಿಮ್ಗೆ ವಿಚಾರವನ್ನು ಮುಟ್ಟಿಸ್ತಾ ಇದ್ದೇನೆ.
ಮುಂದಿನ ದಿನಗಳಲ್ಲಿ ನಮ್ಮ KR Nagar ಪಟ್ಟಣಕ್ಕೆ ಎಲ್ಲೆಲ್ಲಿ ಒಳಚರಂಡಿಯ ವ್ಯವಸ್ಥೆಗಳು ಆಗ್ಬೇಕು, ಸಂಪೂರ್ಣವಾಗಿ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ತಯಾರಿಸಿ ಎಷ್ಟು ಹಣ ಬೇಕು ಅಂತ ಹೇಳಿ ನನಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡಿ. ಅಷ್ಟು ಹಣವನ್ನ ನಾನು ಬಿಡುಗಡೆ ಮಾಡಿಸುವಂತದ್ದು ನನ್ನ ಜವಾಬ್ದಾರಿ. ಎಲ್ಲೂ ಕೂಡ ಒಳಚರಂಡಿಯ ವ್ಯವಸ್ಥೆ ಸರಿ ಇಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಮುಂದಿನ ದಿನಗಳಲ್ಲಿ ಬರಬಾರ್ದು. ಆ ಮಟ್ಟದಲ್ಲಿ ಆ ಒಂದು ಕಾಮಗಾರಿಗೆ ಒಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ, ಎಸ್ಟಿಮೇಟ್ ಅನ್ನ, ಅಂದಾಜು ಪಟ್ಟಿಯನ್ನ ಎಲ್ಲವನ್ನು ಕೂಡ ತಯಾರಿಸಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಕೊಡಿ. ಅದನ್ನ ನಾನು ಅನುಮೋದನೆಯನ್ನು ಮಾಡಿಸಿ ಅದಕ್ಕೆ ಬೇಕಾದಂತ ಅನುದಾನವನ್ನು ಬಿಡುಗಡೆ ಮಾಡಿಸಿ ಅದನ್ನು ಕೂಡ ಆದಷ್ಟು ಬೇಗ ನಾವು ಕಾಮಗಾರಿಗೆ ಏನೆಲ್ಲ ಒಂದು ಗುದ್ಲಿ ಪೂಜೆಯ ವ್ಯವಸ್ಥೆಗಳಾಗಕ್ಕೆ ಏನೆಲ್ಲ ಬೇಕು ಎಲ್ಲವನ್ನು.